ಈ ಕೃಷ್ಣಾ ತೀರದ ಜನಪದ ಒಗಟುಗಳಿದೆಯಲ್ಲ, ಈ ಒಗಟುಗಳು ಈ ಏನಾಗ್ಯಾವ ಅಂದರೆ ಅವು ಒಂದಿರ್ತ ಒಡಿದು ಒಡಿಬೇಕು ಅಂತ ಒಂದು ಪ್ರಶ್ನೆ ಕೇಳಿದ್ರು.
ಹೌದು, ನಿಜ. ಹೌದು.
ಪ್ರಶ್ನೆ ಕೇಳೋದು, ಪ್ರಶ್ನೆ ಕೇಳಿದಾಗ ಒಂದು ಒಡಿಯುವಂತ ಬರ್ತದೆ. ನೀರಿಗೆ ಹೋಗಬೇಡ, ನೀರಾಗ ಕಾಲು ಇರಬೇಡ, ನೀರಿಲ್ದ ಮನೆಗೆ ಬರಬೇಡ, ಇದೊಂದು ಒಗಟ ಇದೆ.
ಹ್ಮ್. <laughs>
ಈಗ ಈ ಜ ನಮ್ಮ ಹಳ್ಳಿಗರು ನಾವು ಒಗಟ ಹೇಳ್ರಿ ಬಂದು ಹೇಳ್ತಿದ್ದಿಲ್ಲ ಅವ್ರು, ನಾವು ಒಗಟ ಹೇಳ್ತಿದ್ದ ಅವ್ರಿಗೆ.
ಹೌದು.
ಅವ್ರು ಹೇಳಿದಾಗ ಏ ನಾನೊಂದು ಹೇಳ್ತಂತ ಹೇಳೋರು. ಅವಾಗ ನಾನು ಸಂಗ್ರಹ ಮಾಡ್ಕೋತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್.
ನೀರಿಗೆ ಹೋಗಬೇಡ, ನೀರಾಗ ಕಾಲು ಇಡಬೇಡ, ನೀರಿಲ್ದ ಮನೆಗೆ ಬರಬೇಡ, ಇದು ತೆಂಗಿನಕಾಯಿ ರೀ.
<laughs>
ಉತ್ತರ ತೆಂಗಿನಕಾಯಿ. ತೆಂಗಿನಕಾಯಿ ನೀರಿಗೆ ಹೋಗಂಗಿಲ್ಲ, ನೀರಾಗ ಕಾಲು ಇಡಂಗಿಲ್ಲ, ನೀರಿಲ್ದ ಮನೆಗೆ ಬರಂಗಿಲ್ಲ. ಈ ರೀತಿ ಒಗಟುಗಳು ಬರ್ತಾವ್ರಿ.
ನಿಜ ನಿಜ ಸರ್.
ಆಟ್ಯಾ ಮಗ ಚೋಟ್ಯಾ ಮಗ ಸಾವ್ಕಾರ ಕೂಡ ಊಟ ಮಾಡ್ತಾನಂತ್ರಿ.
ಹ್ಮ್.
ಇದು ಜನಪದರು ಹೇಳುತ್ತಾರೆ ಅಂತ ಒಂದು ಒಗಟದ. ಆಟ್ಯಾ ಮಗ ಚೋಟ್ಯಾ ಮಗ ಸಾವ್ಕಾರ ಕೂಡ ಊಟ ಮಾಡ್ತಾನಂದಾಗ ಎಲ್ಲರೂ ಗಾಬರ್ಕ ಯಾರು ಊಟ ಮಾಡ್ಬೋದು ಅಂತೇಳಿ. ಅದು ಉತ್ತರ ಒಂದು ನೊಣ ರೀ.
<laughs> ಅಲ್ಲ, ಎಷ್ಟು ಒಂದು ಅದೊಂದು ಮಜಾನೂ ಕೊಡುತ್ತೆ ಮತ್ತು ಸಾಹಿತ್ಯ ಎಷ್ಟು ವಿಸ್ತಾರವಾಗಿದೆಯಲ್ವಾ ಅನ್ನುವಂಥದ್ದು ಪರಿಚಯ ಆಗುತ್ತೆ, ನಮ್ಮತನ ಅನ್ನುವಂಥದ್ದು ಕಾಣಿಸ್ತಾ ಹೋಗುತ್ತೆ ಅಲ್ಲಿ.
ನೊಣ ನೋಡ್ರಿ, ಹ್ಞೂ ಒಂದು ಹಾಂ ಹೌದು ಬರ್ತದೆ, ಕಾಣಿಸ್ತದೆ ರೀ. ಅದು ದೇಶೀಯ ಇದು ಸರ್.
ಖಂಡಿತ.
ಈಗ ಸೊಲ್ಲಾಪುರ ಬೀಜ ಬಿತ್ತಾಕ ಬರ್ತೈತಿ, ಕಿತ್ತಾಕ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊಲ್ಲಾಪುರ ಬೀಜ ಬಿತ್ತಾಕ ಬರ್ತೈತಿ, ಕಿತ್ತಾಕ ಬರಂಗಿಲ್ಲ, ಏನಿರ್ಬೋದು ಅಂತೇಳಿ ನಾವೆಲ್ಲ ವಿಚಾರ ಮಾಡ್ತೀವಿ ರೀ.
ಹ್ಮ್.
ಅದು ಉತ್ತರ ಹಂಚೆ ಬಟ್ಟು, ಹಚ್ಚೆ ಹಾಕಿಸ್ಕೊಳ್ಳೋದು. ಇವತ್ತು ನಮ್ಮ ತಾಯಂದಿರು ಹಚ್ಚೆ ಹಾಕೋತಾರೋ ಎಲ್ಲ ಹಾಕ, ಅದನ್ನು ಹಂಚೆ ಬಟ್ಟಿಗೆ ಇರುವಂಥದ್ದು ಒಂದು.
ನಿಜ ನಿಜ
ಅಂದರೆ ಈ ಒಗಟುಗಳು ಜನಪದರ ಒಂದು ಜ್ಞಾನವನ್ನು ವಿಸ್ತರಿಸಲಿಕ್ಕೆ, ಪ್ರಶ್ನೆಗಳಿಗೆ ಒಡೆದು ಒಡಿದ ಒಡಿದೈತಲ್ಲ, ಅದನ್ನು ಒಡಿದು ಒಡೆದು ಅದಕ್ಕೆ ಉತ್ತರ ತಗೋದೈತಲ್ಲ, ಅದು ಆ ಗರ್ಭದಲ್ಲಿರುವಂಥ ಉತ್ತರ ನಾವು ಹೇಗೆ ತೆಗಿಬೇಕಲ್ರಿ.
ನಿಜ.
ಆಲೋಚನೆಗೆ ಹಸ್ತತ್ರಿ. ಬೇರೆ ಬೇರೆ ಇದು ಉತ್ತರ, ಇದು ಉತ್ತರ, ಇದು ಉತ್ತರ ಅಂತ ಕೇಳ್ತಾರೆ ನಮ್ಗೆ.
ಖಂಡಿತ.
ಏ ಅದಲ್ಲ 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 ಅಂದಾಗ ಒಂದು ಎಜುಕೇಷನ್ ಸಿಗತ್ತೆ, ಒಂದು ಶಿಕ್ಷಣ ಸಿಗತ್ತೆ.
ನಿಜ ನಿಜ. ಹೌದು.
ಅಂದರೆ ಜ ಜನಪದರು ಈ ನಮ್ಗೆ ಶಿಕ್ಷಣ ಈ ರೀತಿ ಕೊಡ್ತಾ ಇದ್ದಾರೆ ಅಂತಂದ್ರೆ.
ನಿಜ.